ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ದಯವಿಟ್ಟು ವೇದಿಕೆ ಬರಬೇಕು. ನಮ್ಮ ಲಕ್ಷ್ಮೀ ಬಿಜಾಪುರ ಅವರು ಬಹಳ ಮಾತಾಡಕತ್ತಾರ, ಅದಕ್ಕೆ ನಮ್ಮ ಕೈಲಿ ಆಗಂಗಿಲ್ಲ, ನಿಮಗ್ ಪಾಳೆ ಬಿಡ್ತೀವಿ.
ಅಂದ್ರ ನಮ್ ಕಂಡ್ರೆ ಭಯ ನಂಗಾತ. ಸೈಡಿಗೆ ಸರ್ದ್ ಬಿಡ್ಬೇಕು ಭಯ.
ಮಕ ನೋಡು, ಮಕ ತೂತು ದ್ವಾಸೆ ಆಗೈತಿ ಇವನು.
ಓಯ್ ತಡ್ಕೋರಿ, ಅಟ್ ಚಂದ ಅದಿಂತ ಹೊಟ್ಟೆ ಕಿಚ್ಚ ಅವ್ರಿಗೆ.
ಯಾವ ಹೇಳ್ದವ ನಿನ್ನ ಚಂದ ದಿನಂತ ಹೇಳ್ದವ ಯಾವ ಕರ್ಕೊಂಡ್ ಇವ ರಮೇಶ್ ಹೇಳಿ ನಾನು.
ನಾ ಅಟ್ ಚಂದ ಅದಿಂತ ಹೊಟ್ಟೆ ಕಿಚ್ಚ. ನಮ್ ಹೆಣ್ಮಕ್ಳು ಹೇಳ್ತಾರ, ನಾ ಇಲ್ಲ. ಹೇಳ್ರಿ ಅವಾಗ ಹೊಡ್ರ ನಾ ಚಂದ ಇಲ್ರಿ.
ಅವಿ ಬಾಳ್ ಏ ಅವಿ ಬಾಳ್ ಮುಂದೆ ಹೋಗ್ಬಿಡ, ಅಲ್ಲೊಬ್ಬ ಬಾಯ್ ತಗೊಂಡ್ ಕೂತಾನ
ಆ ಮಾವ
ನೋಡಿಲ್ಲ. ಏಯ್ ಬಾಳ್ ಹೋಗ್ಬಿಡ ಬಾ, ಬಾವ್ಕ ನೋಡ್ ಮತ್ತ.
ಏ ಇಲ್ಲ, ಹಂಗೆಲ್ಲ ಮಾಡಂಗಿಲ್ಲ ಮಾವ.
ಹಾ
ನೀ ಹೂ ಅಂದ್ರ ನಾ ಗಿಚ್ಚಾಕ್ತೀನಿ, ಇಲ್ಲ ಅಂದ್ರ ನಾ ಹುಚ್ಚಾಕ್ತೀನಿ ಮಾವ, ಹುಚ್ಚಾಕ್ತೀನಿ.
ಕಾಕಾ ಕಬ್ಬಿನ ಪಡದಾವ ಖಾಲಿ ಆಗ್ಯಾವ. ಏ ಅಣ್ಣ, ಏ ತಡ್ರಿ, ಕಬ್ಬು ಕಡೆ ಕರ್ಕೊಂಡು ಹೋಗಂತ ಹೇಳತ್ತಿನ.
ಯಾಕ ಏನ ಬರಂಗಿಲ್ಲ ಅಲ್ಲಲ್ಲ
ನೀವೇನು ಆಮಿಗೆ ಕಾನನ ಚಾಲೂ ಮಾಡಿದ್ರಿ?
ಐತೆ ನಂಗಾತ ಭಯ.
ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಹಾ ಓಯ್ ಹಾ, ನಿಮ್ದು ಚೈನಾ ಬಜಾರ್.
ಅದ್ರಾಗ ಎಲ್ಲ ಗಾಡಿನೂ ಹೊಕ್ಕವು, ಟ್ರ್ಯಾಕ್ಟರ್ನೂ ಹೊಕ್ಕವು, ಸೈಕಲು ಹೊಕ್ಕೈತಿ.
ಹಲೋ ಹಲೋ ಹಲೋ, ಏನದು ನಿಮ್ ಹಾಟ ಚೈನಾ ಬಜಾರ್ ಇದ್ದಂಗ?
ನಮ್ಮದು ಚೈನಾ ಬಜಾರ, ಇವ್ರವ್ರು ಇವ್ರದ್ದು ಬಿಗ್ ಬಜಾರ್ ಇವ್ರದ್ದು.
ಹಾ ಇಲ್ಲ ಇಲ್ಲ, ಯಾವತ್ತೂ ಆತರ ಇಲ್ಲ ನಮ್ದು. ನಿಮ್ದು ಹಾಟ ಸಿಕ್ಕಾಪಟ್ಟ ಹುಡುಗರು ಓಡಾಡ್ತಿರ್ತಾರ ಒಳಗಡೆ.
ನೋಡಿ ಅಣ್ಣ,
ನೋಡ್ತಿರ್ತೀನಿ ನಾನು, ಹೋದಲ್ಲಿ ಬಂದಲ್ಲಿ ನೋಡ್ತಿರ್ತೀನಿ ಹುಡುಗರು ಎಷ್ಟೆಲ್ಲ ಮೇಂಟೈನ್ ಮಾಡ್ತಾರ ಅಂತ ಹೇಳಿ.
ಇವ್ರ ಅಪ್ಪ ಏನ ಬ್ರಹ್ಮ ಅದಾನನ್ರಿ ಸರ?
ಯಾಕ
ಅಲ್ಲ, ಒಳಗ್ ಓಡಾಡೋದೆಲ್ಲ ನೋಡ್ತಿ ಅಂದ್ರ ಮತ್ತೆ ಬೆಂಕಿನಿ.
ಅಲ್ಲ, ನೀನೇ ರನ್ನ, ನೀನೇ ಚಿನ್ನ, ನೀನೇ ಬಂಗಾರ, ನೀನ್ ಬಿಟ್ಟು ಯಾವ ಹುಡುಗನ ಈ ಕಣ್ಣು ಎತ್ತಿ ನೋಡಂಗಿಲ್ಲ ಅಂತ ಮಾತಾಡ್ತೀರಿ, ಮಾತಾಡ್ತೀರ ಇಲ್ಲ?
ಯಾವ ಮಗ ಅಂದವ, ಯಾವ ಅಂದವ?
ಇವು ಹುಡುಗರು ನೀವು ನೀನ್ ಹಿಡ್ಕೊಂಡ ಹೇಳತ್ತೀನಿ.
ಅಪ್ಪಿ ಒಂದು ಕವನ ಹಾಡ್ತಿಲ್ಲ, ಹಾಡ.
ಏ ಹೌದು, ಒಂದು ನಿಮಿಷ ಸ್ಪೆಷಲ್ ಆಗಿ ಬರ್ಕೊಂಡ್ ಬಂದಿ. ಹೇಳ ಹೇಳ
ಹಾ ಹೇಳ ಅಪ್ಪಿ. ಅದ ಹೇಳ ಹೇಳ ಅಲ್ಲೂ ನಿನ್ನ ಕೈಯಾಗ ಕನ್ನಡ ಸಿಕ್ಕ ಹರಿದ 12 ಆಗೈತೆ ಅದ್ರ.
ಹೇಳ
ಹೇಳ
ಕಿವ್ಯಾಗ ಹೇಳ.
ಯವ್ವ, ಇಲ್ಲಿ ಬ್ಯಾಡ, ಮುಂಜಾನೆ ರೋಡಿಗೆ ಹೋಗಿ ಅಂತ.
ಇಲ್ಲ, ನಾನ್ ಅಂದಿದ್ದು ಹಂಗಲ್ಲ, ಹೇಳ.
ನೀ ಕಿವಿಯಪ್ಪ ಬೇಗ ಬ್ಯಾಡವ.
ನೀ ತಪ್ಪು ತಿಳ್ಕೊಂಡ್ರೆ ನಾವೇನ್ ಮಾಡ್ಬೇಕು? ಹೇಳ.
ಏ
ಹೂ ಅನ್ನಲ್ಲ ಅವ್ರು.
ಹೇಳ.
ಹೇಳ.
ಹಾ ಹಾ ಹೇಳ.
ಹಾ
ಸತ್ತಿಗೀತಿ ಲಘು ಹೇಳ.
ಯಾರ್
ಏಯ್ ನೀರ್ ತುಂಬವು, ನೀ ಅಟ್ ಬರಿಗೆಟ್ಟು.
ಹಾ ಯಾರ್ಯಾರ ಬರತೀರೋ?
ಅಭಿ ಸುಮ್ಮನೆ, ಈಗ ಕಬ್ಬಿನ ಸೀಸನ್ ಮುಗಿದ ಕಾರ್ಯಕ್ರಮ ನೋಡತ್ತಾರ ಅವ್ರು. ಮತ್ ನೀ ಯಾರ್ಯಾರು ಬರ್ತಿ ಅಂದ್ರೆ ನಿನ್ನ ಹೊಸರು ತೊಗೊಂಡು ಹಿಂದ್ ಹೋದಾರ.
ಮಾಸ್ ರೌಡಿ ಬೇಬಿಯಾ?
ಅಯ್ಯ, ನೀ ರೌಡಿ ಇದ್ರೆ ರೌಡಿಗೆ ನಮ್ಮ ಅಪ್ಪ ಇದ್ದಂಗ, ನಾ ಮಾಸ್ ರೌಡಿ. ಮತ್ತ
ಓ, ನಾ ರಂಗೋಲಿ ಬಿಡಕ್ ಹೋಗ್ತೀನಿ, ಗೊತ್ತೈತೇನ? ನೀ
ನಾ ಚಾಪಿ ಬಿಡಕ್ ಹೋಗ್ತೀನಿ, ಗೊತ್ತೈತೇನ?
ನೀ ತಲ ತಲ ಇದು ತಿರುಪತಿ ಲಾಡು ಕೊಡಕ್ ಬರ್ಬೇಡ ನೀ. ಹಾ, ಮುಂದಿನ ಹೇಳ್ತೀನಿ,
ಅಪ್ಪಿ ನಾವು ತಿರುಪತಿಯಲ್ಲಿ ಲಾಡು ಕೊಡು ಮಂದಿಲ್ಲ, ಹಲ್ವಾ ಕೊಡು ಮಂದಿ ನಾವು.
ಮುಂದಿನ ಹೇಳ್ತೀನಿ ಕೇಳ.
ಹಾ ಹೇಳ.
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ.
ಎದಕ್ಕ? ಆ ವಾ ವಾ ವಾ. ಅಕ್ಕ ಅಣ್ಣ ಅಕ್ಕಗೊಂದು ಜ್ಯೂಸ್ ತಂಬರ.
ಯಾಕ?
ಏನು ಕಂಠ, ಏನು ಕಂಠ. ಹಾ
ಹೌದಾ? ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೆಂಟೇನ ಮಾಡತೀರೋ.
ಹಾ ಹಾ.
ಹೊಡ್ರಿ ಚಪ್ಪಾಳೆ.
ಅಪ್ಪಿ
ಹಾ,
ಹುಡುಗಿ ಸವಾಸ ಸಂಜಿಕ್ ಉಪವಾಸ, ಆಂಟಿ ಸವಾಸ ಫುಲ್ ಬಿಂದಾಸ. ನೀವು ಲವ್ ಮಾಡಿದ್ರೆ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ದಾರಿಗೆ ಹೋಗಿದ್ವಿ ಅಣ್ಣ?
ಅಂದ್ರ ಇಷ್ಟು ಬರಗೆಟ್ಟಿರ ನಂಗಾತು.
ಅಪ್ಪಿ ಅಲ್ಲಿ ಜೂಮ್ ಅಕ್ಕ ಅತ್ತ ನೋಡ್ ನಿಂಗವ, ಅಲ್ಲಿ ಕಾಕ ನೋಡಲ್ ಕೂತ ನೋಡ.
ಆ ಹಾಕು ಜೂ ಹಾಕು, ಆಮೇಲೆ ಸಿಗೋ ನೋಡ್ಲಿ.
ಅಯ್ಯೋ ನಿನ್ನಂತ ಚಿಗೋಗಳು ಏಸ್ ಮಂದಿ ನೋಡಿ ನಾವು ವಯಸ್ಸಿನಾವ ಕಾಕ.
ಅದಕ್ಕೆ ಹೇಳೋದು, ಯಾರೋ ಹೆಣ್ ಗಂಡ್ ಮಕ್ಕಳ ನಂಬಕ್ ಹೋಗ್ಬೇಡ್ರಿ ಈ ತರ.
ಬರ್ಲಿ ಜೋರ ಚಪ್ಪಾಳೆ ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರಿಗೆ ಬರ್ಲಿ.
ಧನ್ಯವಾದಗಳು, ಧನ್ಯವಾದಗಳು.
ಬಾ ಹಿಂದ್ ಮಾವ ಅದ, ನಾವ್ ಮಾತಾಡ್ಸ. ಓ ಸರ ಮಾಲ ಮಾತಾಡ್ಸಿದ್ಲ, ಈಗ ನೀ ಮಾತಾಡ್ಸ. ಕರಿ ಕಾಕನ್ ಕರ್ಕೊಂಬಾ. ಅಯ್ಯ ಅವಂದು ಗೊತ್ತಿಲ್ಲ ನಿನಗ, ಬಲೆ ಬಿರ್ಸೈತದ ಹೊರ್ರಿ.
ಹಾ ಹೌದಾ ಮಾವ, ನೀ ಅಂಜಬೇಡ, ನಾ ಅದೀನಿ, ಬಾ ಪಕ್ಕದಲ್ಲಿ.
ಅಯ್ಯ ಅವಿ ನೀ ಹಂಗಂದ್ರೆ ನಿನ್ನ ಬಾಂಕ ಅನಸ್ತಾನವ.
ನೀವತ್ ನೀ ಹೇಳಬೇಕು ಬೌಕಂದ್ರೆ ಏನು,
ಏನ್ ಅನಸ್ತಾನ ಹೇಳ
ಹಂಗಂದ್ರೆ ಏನ?
ಅಪ್ಪಿ? ಅವೆಲ್ಲ ನಾವು ಗಂಡ್ಮಕ್ಳು ಕೋಡು ಹೊಲ್ಡವು.
ಮಾವ ನೀ ಬಾ, ನೀ ಬಾ.
ಬಾ ಕಾಕ, ವರ್ಷ ಒಂದೊಂದು ನೋಡಿದ್ವಿ ಬೆಂಕಿ ಬೆಣ್ಣಿ. ಏನು ಪುಣ್ಯ ಮಾಡಿವೋ ಕಾಕನಿ.
ಮಾವ ನೀ ಬಾ, ನೀ ಬಾ.
ಏ ಬಾ, ಏನೇ ಮನಿ ಮಾಡಿ ಜಾತ್ರೆ ಮಾಡಿ
ಇಲ್ಲ ಹಂಗಲ್ಲ, ಸ್ವಲ್ಪ ಪರಿಚಯ ಮಾಡ್ಕೋಬೇಕಲ್ಲ, ಪರಿಚಯ ಮಾಡ್ಕೋಬೇಕಲ್ಲ ಅದಕ್ಕ.
ಅಲ್ಲಿ ಇಷ್ಟು ಮಂದಿ ಅದಾರ ಅನ್ನೋದ್ರ ಜ್ಞಾನ ಬೇಡ. ಅಯ್ಯ ನಿಮ್ಮದು ಮೊದಲ ಎಲ್ಲ ಗೊತ್ತಿರ್ತಾಳ, ಅದಕ್ಕೆ ನೀನ ಬೇಕಂತ ಕರ್ಸ್ಯಾನ ನೀ ಸರ. ಹಾ ಕರಿ ಕಾಕನ್,
ಆಮೇಲೆ ಮಾವ ನನ್ ಜೊತೆ ಡ್ಯಾನ್ಸ್ ಮಾಡ್ಲಿಲ್ಲ ಅಂದ್ರೆ ನೋಡು ಮತ್ತ.
ಅವ ಡ್ಯಾನ್ಸ್ ಮಾಡ್ತಾನ.
ಹಾ ಹೌದಲ್ಲ,
ಅಯ್ಯ ಕಾಕನ್ ಡ್ಯಾನ್ಸ್ ನೋಡಿಲ್ ನೀ,
ಹಾ ಮಾಡ್ತಾನ. ಆಮೇಲೆ ನಾ ಆಡುವಾಗ ಬಂದ್ಬಿಡ್ತಾನೆ.
ನೀ ತಡಿದಲ್ಲ ಅವನ ಕೈಯಾಗ.
ಯಾಕ?
ಫುಲ್ ಮೈಕಲ್ ಜಾಕ್ಸನ್ ಸ್ಟೆಪ್ ಕಾಕನು.
ಓ ಹಂಗ ಮಾನಿ ಏನಿಲ್ಲ, ಈ ಮಾಡಬೇಕು ನೀ ನನ್ ಜೊತೆ ಡ್ಯಾನ್ಸ್ ನೀ.
ಅವ ಇಲ್ಲೆಲ್ಲ ಮಾಡೋದಲ್ಲ ಅವ.
ಹಾ ಯಾಕ, ಎಲ್ಲಿ ಮಾಡ್ತಾನ?
ಅವಂಗ ನಮ್ಮ ಕಾಕಾಗ ಕಣ ಬೇಕು ಒಟ್ಟ.
ಆ ಕಣ ಕಣ ಎಲ್ಲಿ?
ಕುಸ್ತಿ ಕಣ ಅಂತಾರ ಅದಕ್ಕೆ, ನಿನ್ನ ಪಕ್ಕ ಗೊತ್ತಿರೋದ.
ಹಾ ಹೌದನ.
ಓಕೆ.
ಮಾವ ಅನ್ನೋದೈತ್ರಿ ನಮ್ಮ ಕಾಕದ ನೋಡು, ಮೀಸಿ ಕಾಕ ಅವಂಗ ರನ್.
ನಮ್ಮ ಅಕ್ಕ ಅದಾಳ ನಮ್ಮ ಮಾವಗ, ಇಲ್ಲಾಂದ್ರೆ ಹೊಡಿತಾಳ ಮತ್ತ.
ಅವ ಕಾಕಾನು ಖಾಲಿ ಇದ್ದಾಗ ಅದಾನ.
ಖಾಲಿ ಇಲ್ಲ, ನೋಡಕ್ ಹಂಗ ಅನ್ಸಂಗಿಲ್ಲ. ಹಾ
ಅಯ್ಯೋ ನಿನಗೆ ಗೊತ್ತಿಲ್ಲ, ಗಿಡ ಮುಪ್ಪಾಗಿರ್ಬೋದು, ಇನ್ನೂ ಹುಳಿ ಮುಪ್ಪಾಗಿಲ್ಲದ.
ಮಾವ, ನಿನ್ನ ಹೆಸರೇನ್ ಹೇಳ್ಬಿಡ ನಾನು.
ಮಾವ ಅನ್ನಬೇಡ, ಊರು ದಾಟೋದಿಲ್ಲ ನೀ.
ಯಾಕ
ಯಾರಿಗಾರ ಮಾವ ಅಣ್ಣ, ಹಳೆ ಎತ್ತು ಹೊಳ್ಯಾಗ ಹೂಡು ಅಂದಾರ ಅವನ್ನ.
ಊರ್ ದಾಟ್ಸಕ್ ನಮ್ ಹೆಣ್ಮಕ್ಳ ಅದಾರ,
ಕೇಳ, ಊರ್ ತನ ಯಾರ ಬರ್ತಾರಣ್ಣ?
ಬರ್ತಿರಿಲ್ಲ? ಇಲ್ಲಂದ್ 2 ದಿನ ಅವ್ರ ಮನ್ಯಾಗ ಇಟ್ಕೋತಾರ ನನಗ.
ಇರ ಚಲೋ ಆತಂತಾರ ಅವರು.
ಯಾಕ
ಸೌತಿ ಬಂದ್ಲು ಮುಸುರ್ತಿ ಕಾಕ.
ಇಲ್ಲ, ಅವ್ರ ಮನಿ ಮಗಳದಿನ್ನ,
ಯಾವ ಹೇಳ್ದವ ಈಗ ಮಾವ ಅಂದಿಲ್ಲ ನೀ, ಮತ್ತೆ ಊರಿಗೆ ಸೊಸೆ ಹಾಕಿನಿ ಮಗಳ ಹೆಂಗಕ್ಕೆ?
ಅವ್ರ ಮನಿ ಮಗಳದಿನ್ನ. ಹಾ ಅಂದಿನ್ ಬಿಡು. ಏ ಇಲ್ಲಪ್ಪ, ನಾ ಪ್ರೀತಿಯಿಂದ ಮಾವ ಅಂದೆ.
ಹ್ಞೂ ಇವತ್ತು ಮಾವ ಅಣ್ಣ ಏನ ಅಂದಿಲ್ಲ.
ಸಮಾಧಾನ ಮಾಡ್ಕೋ, ಫೀಲ್ ಮಾಡ್ಕೋಬೇಡ. ನೀ ಏನ ಮಾಡಿರ್ಬೇಕು ಅದಕ್ಕೆ ಹೋಗ್ಯಾಳ, ಹೌದಲ್ಲ? ಕರೆಕ್ಟ್ ಅದ ಮತ್ತ ಆಕಿ ಮಾಡಿದ್ದು.
ಬಿಟ್ಟು ಹೋದಕ್ಕೆ ಬಗ್ಗೆ ವಿಚಾರ ಮಾಡೋ ಮಗ ಅಲ್ಲ. ಯಾಕಂತ ಕೇಳ, ನಾನು ಬಿಟ್ಟು ಹೋಗ್ಯಾಳ ಅಂದ್ರೆ ಆಕಿಗೆ ನನ್ನಲ್ಲಿರುವಂತ ಯೋಗ್ಯತೆ ಇಲ್ಲ ಅಂತ ಬಿಟ್ಟು ಹೋಗ್ಯಾಳಕಿ ನನ್ನ.
ಯಾಕ ಅಲ್ಲ, ಹಂಗಲ್ಲ, ಹಂಗ ತಿಳ್ಕೊಳಕ್ ಹೋಗ್ಬೇಡ. ಅಕ್ಕಿನ ಜೊತೆ ನೀ ಇರಕ್ ಯೋಗ್ಯತೆ ಇಲ್ಲ ಅಂತ ತಿಳ್ಕೊಬಿಡ್ವ.
ಅಪಿ ಮೊದಲ ಭಾಳ ಸುಮಾರದಿನ್ನ ನಾ ಮಾತಾಡಕತ್ತಿ ಅಂದ್ರೆ ಎಲ್ಲಿಗೆ ಹೋಗಿ ಹತ್ತು ಅನ್ನೋದ ಗೊತ್ತಿಲ್ಲ ನಿನಗೆ.
ಹಾ ಯಾಕ?
ಚಲೋ ಮಾಡ್ಲಿ ಅಣ್ಣ?
ಏನಿಲ್ಲ, ಹಾ ಚಾನ್ಸೇ ಇಲ್ಲ.
ಅಲ್ಲ ಬ್ಯಾಡ ಅಂತ ಬಿಟ್ಟೇನಿ ಸುಮ್ಮ.
ದಂಡಿಗೆದ್ರಲ್ಲ ದಾಳಿಗೆದ್ರಲ್ಲ, ನಾವ್ ನಿಮಗೆ ಅಂಜೋ ಮಾತೆ.
ಅಲ್ಲ ನೀವು ನಮಗ ಅಂಜಿದ್ರೆ ನಮ್ಮನ್ನ ಯಾಕೆ ಊರಾಗ ಬಿಟ್ಟು ಇನ್ನೊಬ್ಬ ಲಗ್ನ ಆಗಿ ಹೋಗಿದ್ರಿ ನೀವು?
ನಾವು ತಂದೆ ತಾಯಿ ಮಾತ್ ಕೇಳ್ತೀವಿ, ನೀವು ಕೇಳಂಗಿಲ್ಲ.
ಯಾವಾಗ ಯಾವಾಗ ಜಮಖಂಡಿ ಮುಧೋಳ ಬಾಗಲಕೋಟೆ ಅಡ್ಡಾಡುವಾಗ ನಾವು ನಿಮ್ಮ ಅಪ್ಪ ನಿಮ್ಮ ಅವ್ವ ನೆನಪಿದ್ದಿಲ್ಲ ನಿನಗೆ.
ನಾವ್ ಯಾವಾಗ ಕೇಳ್ತೀವಪ್ಪ ಅದು ಎಲ್ಲ ಯಾಕೆ?
ಪಲ್ಸರ್ ಗಾಡಿ ಪರ್ಸ್ನ್ಯಾಗ ರೊಕ್ಕ ಇರುತ್ತನ, ಪಿಕ್ಚರ್ ನೋಡುತ್ತನ, ಇವ್ರ ಅಪ್ಪ ಇವ್ರ ಅವ್ವ ನೆನಪಿದ್ದಿಲ್ಲ ಈಗೀಗೆ. ಹಾ ಹೇಳ, ಉತ್ತರ ಕೊಟ್ಟು ಮಾತಾಡಿ. ಅದ್ರಾಗ ಏನೈತಿ? ನಾ ಏನ್ ಇವತ್ತು ನಿನ್ನ ಬೇಯುದಿಲ್ಲ ಇವತ್ತು ನಾ.
ಇಲ್ಲ, ನಾವು ತ್ಯಾಗ ಮಾಡ್ತೀವಿ, ತ್ಯಾಗ.
ಏನಂತ ಅಂದ್ರೆ ಮನಸ್ಸೊಬ್ಬ ಕೊಡೋದು, ಮದುವೆ ಹಬ್ಬ ಆಗೋದು, ಇದು ತ್ಯಾಗ ನೋಡ್ರಿ, ನಾ ವಿಚಾರ ಮಾಡ್ರಿ.
ಹುಡುಗ ಬಿಟ್ಕೊಡೋದು. ಏ ಹಂಗಿಲ್ಲ, ಹಂಗಲ್ಲ, ನಿಮ್ ಮನ್ಸೊಳಗೆ ಇಟ್ಕೊಂಡ್ ನಾವು ಪೂಜೆ ಮಾಡ್ತಿರ್ತೀವಿ ಅಷ್ಟ.
ಅವಿಗೆ ಏಸ್ ಮಂದಿ ಇಟ್ಕೊಂಡ್ ಪೂಜೆ ಮಾಡಿ.
ಇಲ್ಲ, ಒಬ್ರನ್ನ ನಿಯತ್ತಾಗಿ ಒಬ್ರನ್ನ ಲವ್ ಮಾಡ್ತೀವಿ ನಾವು, ಅದು ನಿಯತ್ತಿಗೆ.
ಅದಕ್ಕ ನಮ್ಮ ಗೋಪಾಲ್ ಸರ್ ಅವಾಗ ಅವಾಗ ಹೇಳ್ತಿರ್ತಾರ.
ಏನದು?
ಏನ್ ಹೇಳಿರಿ ಸರ್?
ಏನ್ ಹೇಳಿ ಏನ್ ಹೇಳಿದ್ರಿ ಸರ್? ಬರ್ರಿ ನೀವು, ಏನೇ ಹೇಳ್ದಂಗ್ ಕಾಣ್ತೀರಿ ನೀವು, ಬರ್ರಿ.
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಾಗಂತ್ರಿ ಅಣ್ಣ.
ಆ ಹಾ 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 ಹೌದು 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 ಹೌದು, ಹೊಡ್ರಿ ಚಪ್ಪಾಳೆ, ಚಪ್ಪಾಳೆ ಹೊಡಿಬೇಕು, ಹೊಡ್ರಿ.
ನೋಡ್ ನಿಮ್ಮನ್ನ ಹೊಗಳಾಕ ಹೊಡ್ರಿ, ಚಪ್ಪಾಳೆ ಹೊಡಿಸಿ ಮತ್ತ ಹೊಡ್ರಿ ಚಪ್ಪಾಳೆ, ಚಪ್ಪಾಳೆ ಹೊಡ್ರಿ ನೀವು.
ಏಯ್, ಅದು ಚಪ್ಪಾಳೆ, ಚಪ್ಪಾಳೆ ಅದು.
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತಣ್ಣ.
ಹೌದು ಹೌದು.
ಎಲ್ಲರೂ ಒಳಗ್ ಹೋಗಿ ಕೈ ಮುಗಿದು ಹೊರಗೆ ಬರ್ತಾರ.
ಆ ಆ ಏ ಇಲ್ಲ ಇಲ್ಲ ಇಲ್ಲ.
ಗಂಡ ಮಕ್ಕಳ ಮನಸ್ಸು ಸುಡುಗಾಡಿದ್ದಂಗಂತ್ರಿ ಅಣ್ಣ.
ಹಾ ಹಾ
ಹೋಗುವಾಗ ಒಬ್ಬನ ಹೊಕ್ಕ ನಾವು ಯಾರನ್ನೂ ತಗೊಂಡು ಹೋಗಂಗಿಲ್ಲ ಅವ.
ಯಾಕಂದ್ರ ನಿಮ್ಗಾಕ ನೋಡಕ್ ಚಂದ ಅದನ, ಚಂದನ.
ನೋಡಿ ಅಣ್ಣ, ಅದ್ರ ಬೇರೆ ಈ ವರ್ಷ APMC ಅಧ್ಯಕ್ಷರಾಗಿ ಆರೀಶ್ ಒಂದು ಬಂದ್ಬಿಟ್ರ.
ಇಲ್ಲ, ನೀ ಕರಿ ನೀನ.
ಅಧಿಕಾರ ಸಿಕ್ಕಿದ್ ನೋಡಿಬಿಟ್ಟಾಳ, ಬೆನ್ನ ಹತ್ತಾಳ. ನಿನ್ನ ಕಿಸುಬಾಯಿ ಅಂತೆಂತಾರ ಬೆನ್ನ ಹತ್ತಿದ್ರ ನಮ್ಮ ಕಾಕ ಬಗ್ಗಿಲ್ಲ, ನಿನಗ್ ಬೆನ್ನ ಹತ್ತಾನ. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕಾಕಾರ ಒಳ್ಳೇದಲ್ರಿ. ಕೇಳಿದೆ ಫಸ್ಟ್ ಟೈಮ್ ನಮ್ಮ ಇಂಗಳಗಿ ಊರವರು ನಮ್ಮ ಮುಧೋಳ್ ತಾಲೂಕು APMC ಅಧ್ಯಕ್ಷರಾಗ್ಯಾರಂದ್ರೆ ಬಹಳ ಹೆಮ್ಮೆ ಪಡುವಂತ ವಿಚಾರ.
ಹೌದಾ? ಹೊಡ್ರಿ ಚಪ್ಪಾಳೆ, ಚಪ್ಪಾಳೆ ಹೊಡ್ರಿ.
ಇದ ಖುಷಿಯಾಗಿ ನಾಳಿಂದ ಆರ್ಕೆಸ್ಟ್ ಬಿಡ್ಬೇಕು ನಾವು. ಮತ್ತ ಮಾವ ಅಧ್ಯಕ್ಷ ಆಗೇನಿಲ್ಲ ಸೌಂಡ್ ಕಾಕಾನು ಖಾಲಿ ಇದ್ದಾಗ ಅದಾನ.
ಯಾಕ ಖಾಲಿ ಇಲ್ಲ, ನೋಡಂಗ ಹಂಗ ಅನ್ಸಂಗಿಲ್ಲ. ಹಾ
ಅಯ್ಯೋ ನಿನಗ್ ಗೊತ್ತಿಲ್ಲ, ಗಿಡ ಮುಪ್ಪಾಗಿರ್ಬೋದು, ಇನ್ನೂ ಹುಳಿ ಮುಪ್ಪಾಗಿಲ್ಲದ.
ಮಾವ, ನಿನ್ನ ಹೆಸರೇನ್ ಹೇಳ್ಬಿಡ ನಾನು.
ಮಾವ ಅನ್ನಬೇಡ, ಊರು ದಾಟೋದಿಲ್ಲ ನೀ.
ಯಾಕ
ಯಾರಿಗಾರ ಮಾವ ಅನ್ನ, ಹಳೆ ಎತ್ತು ಹೊಳ್ಯಾಗ ಹೂಡು ಅಂದಾರ ಅವನ.
ಊರ್ ದಾಟ್ಸಕ್ ನಮ್ ಹೆಣ್ಮಕ್ಳು ಅದಾರ,
ಕೇಳ ಊರ್ ತನ ಯಾರ ಬರ್ತಾರಣ್ಣ?
ಬರ್ತಿರಿಲ್ಲ? ಇಲ್ಲಂದ್ 2 ದಿನ ಅವ್ರ ಮನ್ಯಾಗ ಇಟ್ಕೋತಾರ ನನಗ.
ಇರ ಚಲೋ ಆತಂತಾರ ಅವರು.
ಯಾಕ
ಸೌತಿ ಬಂದ್ಲು ಮುಸುರ್ತಿ ಕಾಕ.
ಇಲ್ಲ, ಅವ್ರ ಮನಿ ಮಗಳದಿನ್ನ,
ಯಾವ ಹೇಳ್ದವ ಈಗ ಮಾವ ಅಂದಿ ಇಲ್ಲಿ, ಮತ್ತೆ ಊರಿಗೆ ಸೊಸೆ ಹಾಕಿನಿ ಮಗಳ ಹೆಂಗಾಕೆ?
ಅವ್ರ ಮನಿ ಮಗಳದಿನ್ನ. ಹಾ ಅಂದಿನ್ ಬಿಡು. ಏ ಇಲ್ಲಪ್ಪ, ನಾ ಪ್ರೀತಿಯಿಂದ ಮಾವ ಅಂದೆ.
ಇವತ್ತು ಮಾವ ಅಣ್ಣ ಅವಿ ಬಾಯ್ಲಿ ಕುಡುಕ್ರಂದಿಲ್ಲ, ಕುಡುಕ್ರ ಅನ್ಬೇಡ, ತಪ್ಪದು.
ಹಾ ಹೌದೌದು. ಯಾಕ
ಮದ್ಯಪ್ರಿಯರು ಅನ್ಬೇಕು.
ಆ ಗಟ್ರ ದಂಡಿ ಬೀಳೋರಿಗೆ ನಾ ಮದ್ಯ ಪ್ರಿಯೋರ್ ಅನ್ಬೇಕನ?
ನಿಮ್ಮವ್ರ ಇಡೀ ಲಾಕ್ಡೌನ್ ಹೌದಲ್ರಿ ಸರ್? ಇಡೀ ಲಾಕ್ಡೌನ್ ಆದ ಟೈಮ್ನ್ಯಾಗ ನಿಮ್ಮಂತ 30 ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲದ.
ಹಾ ಮತ್ತೆ
ನಮ್ಮಂತ 770 ರೂಪಾಯಿ ಕೊಟ್ಟು ಕ್ವಾರ್ಟರ್ ಕೊಡಿ ಮಕ್ಕಳಿಂದ ಸರ್ಕಾರ ನಡೆದೈತದ.
ಅಬ್ಬಾ ನಾವ್ ಹೆಣ್ಮಕ್ಳು ಆ ಟೈಮ್ದಾಗ ಹಾಸ್ಪಿಟಲ್ ಅಲ್ಲಿ ಇಲ್ಲಿ ಕೆಲಸ ಮಾಡಿ ನಾವ್ ದುಡ್ಕೊಂಡ್ ಒಂದ್ 4 ರೂಪಾಯಿ ತೊಗೊಂಬಂದಿರ್ತೀವಿ. ಅದ ತಗೊಂಡ್ಕಿ ಕಳುವು ಮಾಡಿ ಕದ್ಕೊಂಡ್ ಅಲ್ಲಿ ಸಾರಾಯಿ ಕುಡ್ದಕ್ಕೆ ಬಂದ್ ಬಿಡ್ತೀರಿ ನೀವು. ನಮ್ ಗಂಡ್ಮಕ್ಳು ಹಿಂಗಿರ್ತೀರಿ ನೀವು. ಹಾ, ಎಷ್ಟು ಮನಿ ಉದ್ಧಾರ ಮಾಡ್ರೆ ಗೊತ್ತಿಲ್ಲ ನೀವು, ಹೆಣ್ಮಕ್ಳು ಹಾಳು ಮಾಡ್ರೆ ಗೊತ್ತಿಲ್ಲ.
ಹೌದಲ್ಲ?
ಹಾ ಹೌದ್ ಮತ್ತ.
ಬಾ ಬನ್ನಿ, ಜೋರಾದ ಚಪ್ಪಾಳೆ ನಮ್ಮ ಲಕ್ಷ್ಮೀ ಬಿಜಾಪುರ ಅವರಿಗೆ.
ಮಾತಾಡ್ರಿ, ಕುಡುಕರಂದ್ರ ಕಿಮ್ಮತ್ತಿಲ್ಲ ನಿಮಗ.
ಆ
ಎಂತ ಲಾಕ್ಡೌನ್ ಸರ್ಕಾರ ನಡೆಸಿದ ಮಕ್ಕಳು ನಾವು.
ಅಲ್ಲ,
ಕುಡುಕರಂದ್ರೆ ಏನ್ ತಿಳಿದ್ರಿ? ನಮ್ಮ ಎದುರಿಗೆ MLA MPಗಳ ಮುಂದಿಂದ್ರಲಕ್ಕ ಭಯ ಪಡ್ತಾರ ಗೊತ್ತ?
ಏನೇನೇನು ಏನೋ ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳ.
ನಮ್ಮ ಎದುರಿಗೆ MLA MPಗಳ ಮುಂದಿಂದ್ರಲಕ್ಕ ಭಯ ಪಡ್ತಾರ.
ಹುಚ್ಚ ನನ್ನ ಮಗನ, ನಿನ್ನ ಮುಂದ MLA MPಗಳು ನಿನ್ನ ಮುಂದ ನಿಂದ್ರಾಕ ಹೆದರ್ತಾರ.
ಹೌದು, ವಾಸನೆ ಬರ್ತೈತೆ ಅಂತೇಳಿ
ಯಾಕೋ ಮಗನ? ಐ ಹೌದು, ಮತ್ತೆ ಬರಬರ್ರಿ. ಮತ್ತೆ ಅವ ಹೇಳಿದ್ರಾಗ ಒಂದು ಅರ್ಥ ಐತಲ್ರಿ, ಕರೆಕ್ಟ್.
ಇವ್ರು.
ಎದಕ್ಕ ಮುಂದೆ ಬಂದ ಕೂತಾರ ಇಟ್ಟ ಮಂದಿ?
ಮನ್ಯಾಗ ನಮ್ಮ ಅಣ್ಣದಾರಿಗೆಲ್ಲ ಮುಸುರಿ ತೊಳಿಲಕ್ಕ ಚಾರ ಮೇಕಪ್ ಮಾಡ್ಕೊಂಡು ಮುಂದೆ ಬಂದು ಕೂತಾರ ಇವರೆಲ್ಲ.
ಏನು ತಪ್ಪಾಯ್ತು? ಏನು ತಪ್ಪಾಯ್ತು? ಗಂಡ ಹೆಂಡತಿ ಅಂದ ಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಇರ್ತೈತ್ರಪ್ಪ.
ಅಂದ್ರ ನಮ್ಮ ಮಾಸ್ತರ್ನು ತಿಕ್ಕಿ ಬಂದಾನ ತರತ್ರಿ ಅದು.
ನನ್ನ ಬುಡಕ ಬಾ ನೀ ಸುತ್ತೊಡ್ದು ಸುತ್ತೊಡ್ದು. ನಾ ಅದಕ್ಕಲ್ಲಿ ನಮ್ಮ ತಾಯಂದ್ರ ಬಗ್ಗೆ ಯಾಕೆ ಕೇಳಿದ್ನಂದ್ರ ಅವ್ರ ಬಗ್ಗೆ ಎರಡು ಪ್ರಶ್ನೆ ಕೇಳ್ತೀನಿ ನಿನಗ.
ಮತ್ರಿ? ಹಾ. ಬೇಕಾದ ಕೇಳ್ರಿ, ಅರ್ಧ ಕುಡುದು ಮಗನ.
ವೆರಿ ಗುಡ್, ಕೇಳ.
ಹಾ ಹಾ.
ಒಂದು ತಾಸಿಗೆ ಒಬ್ಬಕ್ಕೆ ಹೆಣ್ಮಗಳು 6 ಚಪಾತಿ ಮಾಡಿದ್ರ,
ಹಾ. ಏನು ಒಗ್ಯಾನ ಬಡ್ದಂಗ್ ಬಿಡಿತಾರನ್ರಿ ಚಪಾತಿ?
ಹಿಂಗ ಹಿಂಗ 6 ಚಪಾತಿ ಮಾಡಿದ್ರ, ಅದೇ ಒಂದು ತಾಸಿನೊಳಗ 6 ಮಂದಿ ಹೆಣ್ಮಕ್ಳು ಕೂಡಿಕೊಂಡು ಎಷ್ಟು ಚಪಾತಿ ಮಾಡ್ತಾರ ಹೇಳ ಮಗನ.
ಹಾ. ನಮ್ಮ ಅಪ್ಪರಾಣಿ ಮಾಡಿ ಹೇಳ್ತೀನಿ, ಅವ್ರು ಒಂದು ಚಪಾತಿ ಮಾಡುದಿಲ್ರಿ ಅವ್ರು. ಈ ಇಬ್ರು ಹೆಣ್ಮಕ್ಳು ಕೂಡಿದ್ರೇನೆ ಜೊತೆ ಜೊತೆಯಲ್ಲಿ
ಯಾಕೋಲೆ? ಅವರ ಧಾರಾವಾಹಿ ಪುರಾಣ ತೆಗ್ದನ್ರಿ ಮಗ.
ಬ್ರಹ್ಮಗಂಟು, ಪುಟ್ಟಕ್ಕನ ಮಕ್ಕಳು, ಕನ್ನಡತಿ, ನಾಗಿನಿ, ಇದ್ರಾಗ ಬೀಜ ಆಗತ್ತಾರ.
ಹಾ. ಏ ಮಸ್ತ್ ಇತ್ತು ಬಿಡಪ್ಪ. ಹೌದು, ಬುಸ್ಸ.
ಇನ್ನು 6 ಜನ ಹೆಣ್ಮಕ್ಳು ಒಂದೇ ಕಡೆ ಕೂಡಿದ್ರೆ ಮುಗಿದು ಹೋತ.
ಹಾ.
ನಮ್ಮ ಗಂಡಸರ ಬಾಯಾಗ ಮಣ್ಣೆ ಹಾಕ್ತಾರ ಅವ್ರು.
ಅವರ ನಿಮಗ ಕೈ ಮುಗಿದು ಕೇಳ್ತೀನಿ, ನಿಮಗ ಧಾರಾವಾಹಿ ನೋಡುದು ಬ್ಯಾಡ ಅನ್ನಂಗಿಲ್ಲ.
ಬ್ಯಾಡ ನಂಗಿಲ್ಲ, ನಮಗೊಂದು 90 ಹೊಡಿಸಿ 4 ರೊಟ್ಟಿ ಬಡದಿಟ್ಟು ರಾತ್ರಿ ಬೆಳಕನ ಪಾರಿಜಾತ ನೋಡ್ರಿ. ಆ ಮಗ ಬೇಡತನ.
ಈ ಮಗ ಮತ್ತ ಸುತ್ತ ಹೊಡೆದಲ್ಲೇ ಹೋಗ್ತಾನೆ. ಹೋಗ್ಲಿ ಬಿಡಪ್ಪ, ಎರಡನೇ ಕ್ವಶನ್ ಕೇಳ್ತೀನಿ ನಿನಗ.
ಬೇಕಾದ ಕೇಳ್ರಿ ನೀವು.
ಕೇಳ.
ಎಸ್.
ಹಾ, ತಾಯಿ ಶ್ರೇಷ್ಠನೋ ಹೆಂಡತಿ ಶ್ರೇಷ್ಠನಪ್ಪ?
ಹಾ. ಹೆಂಡತಿ ಹೆಂಡತಿ ಶ್ರೇಷ್ಠ.
ಲೇ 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 ಲೇ, ಇಡೀ ಜಗತ್ತ ತಾಯಿ ಶ್ರೇಷ್ಠ ಅನ್ನಬೇಕಾದ್ರ ಹಾ?
ಆಗ್ರಿ, ಇಡೀ ಜಗತ್ತು ಹುಚ್ಚ ಐತ್ರಿ ಅದು. ಹೌದು, ಹೆಂಡತಿ ಶ್ರೇಷ್ಠ.
ಏಯ್, ಇಟ್ಟ ಮಂದಿಗೆ ತಿಳಿಯಂಗ ಹೆಂಡತಿ ಹೆಂಗ ಶ್ರೇಷ್ಠ ಅನ್ನೋದನ್ನ ಕರೆಕ್ಟ್ ಆಗಿ ಹೇಳು.
ಹೆಂಡತಿ ಹೆಂಗ ಶ್ರೇಷ್ಠ ರೀ?
ಹಾ.
ಮೊದಲ ಹೆಣ್ತಿಯಾಗಿಂದ ತಾನೇ ಆಕಿ ತಾಯಗಳು. ಚಪ್ಪಾಳೆ ತಟ್ರಿ, ಗಂಡಸರ ಮರ್ಯಾದೆ ಪ್ರಶ್ನೆ ಐತಿದು.
ಓಹೋ ಹೋ ಹೋ ಹೋ,
ಮೊದಲ ಹೆಣ್ತಿಯಾಗಿಂದ ತಾನೇ ತಾಯಿಗಳು ಯಾರು ಶ್ರೇಷ್ಠ?
ನೀನ್ ಹೇಳುದ್ರಾಗ ಒಂದು ಅರ್ಥ ಐತಿ.
ಅರತಲ್ಲ ಕುಡುಕರು ಸುಳ್ಳು ಮಾತಾಡಿದ ಇತಿಹಾಸ ಇಲ್ಲ ಯಪ್ಪ.
ಮೊದಲ ಹೆಂಡತಿ ಆಗಬೇಕು, ಆ ಬಳಿಕ ತಾಯಿ ಆಗಬೇಕು.
ಮತ್ತೆ ಯಾರು ಶ್ರೇಷ್ಠ?
ಆಯ್ತು ಬಿಡಪ್ಪ, ಹೆಂಡತಿನೇ ಶ್ರೇಷ್ಠ.
ಯಾರು ಶ್ರೇಷ್ಠ?
ಹೆಂಡತಿ ಹೆಂಡತಿ ಶ್ರೇಷ್ಠಳ.
4 ಮಕ್ಕಳಿಗೆ ಅಕ್ಷರ ಕಲಿಸ್ತೀರಿ, ಸಾಲಿ ಮಾಸ್ತರ್ ಅದಿರಿ, ನಾಚಿಕೆ ಬಿಟ್ಟವ್ರ ಅದಿರಿ, ನಿಮ್ಮನ್ನೂ ಕಳಿಸ್ಬೇಕಂತ ಮಾಡಿದ್ದೆ.
ಹೌದು. ಹೌದು. ಲೇ, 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 ಮುದ್ದೇಶ ಕಳಿಸ್ಬೇಕಿಲ್ಲಿ ಅಪ್ಪ. ನನಗೂ ಸಣ್ಣ ವಯಸ್ಸಿನಾಗಿಂದ ಆಸೆ ಐತಿ, ವಿಮಾನದಾಗ ಕುಂದ್ರಬೇಕು, ಹಾರಿ ಹೋಗ್ಬೇಕು ಅಂತ.
ಆದ್ರೆ ನೀವು ರೈತರಂಗ ಅನಸ್ಲಿಲ್ರಿ.
ಮತ್ತೆ ಹೆಂಗ ಕಂಡೆ?
ಮಾಮ, ನಾವೊಂದು ಪ್ರಶ್ನೆ ಕೇಳ್ತೇನೆ.
ಕೇಳ.
ಒಂದು ಆನಿತ್ರಿ, ಆನಿ.
ಹಾ, ಒಂದಾನೆ ತೊಂದಾನೆ.
ನೋಡ್ರಿ ನಾನಿ.
ಏ ನೋಡಿ ನೋಡಿನಿ.
ಬಾಲ್ ಹಿಂದಿರ್ತೈತೆ ಮುಂದಿರ್ತೈತೆ, ಕನ್ಫ್ಯೂಸ್ ಆಗ್ಯಾನ್ರಿ ಮಾಸ್ತರ್, ಎರಡು ಕಡೆ ಜ್ಯೋತಿ ಬಿದ್ದಿರ್ತೈತ್ರಿ.
ಆ ಹೇಳಲಿ.
ಒಂದು ಆನಿತ್ರಿ.
ಹಾ, ಒಂದಾನೆ.
ಆನಿ ಮುಂದೊಂದು ಬಾಳೆಹಣ್ಣು ಬಿದ್ದಿತ್ತು.
ಒಂದ್ ಬಾಳೆಹಣ್ಣು ಬಿದ್ದಿತ್ತು.
ಆನಿ ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕ್ರಿ?
ಹುಚ್ಚ ನನ್ನ ಮಗನ, ಯಾಕಂದ್ರ ಆನಿಗೆ ಹಟ್ಟಿ ತಿಂಬೇತು ಮಗನ, ಹಟ್ಟಿ ತಿಂಬೇತು.
ಹೊಟ್ಟೆ ತುಂಬೈತಿ ಥೂ, ಹಂಗಲ್ರಿ ಅದು. ಆನಿ ಯಾಕ ಬಾಳೆಹಣ್ಣು ತಿನ್ನಂಗಿಲ್ಲ ಅಂದ್ರ ಆ ಬಾಳೆಹಣ್ಣು ಪ್ಲಾಸ್ಟಿಕ್ ಇತ್ರಿ ಅದು.
ಯಾಕೆ ತಿನ್ನಂಗಿಲ್ಲ?
ಮಗ ಪ್ಲಾಸ್ಟಿಕ್ ಅಂತಂದಿಟ್ಟ, ಒರಿಜಿನಲ್ ತರಲಾರ್ದೇವ.
ಇನ್ನೊಂದು ಪ್ರಶ್ನೆ.
ಹೇಳ.
ಈ ಸಲ ಎರಡು ಆನಿತ್ತು.
ಹಾ, ಯಾಡಾನಿದ್ದು.
ಎರಡು ಬಾಳೆಹಣ್ಣು ಬಿದ್ದಿತ್ತು.
ಯಾಳ ಬಾಳೆಹಣ್ಣು ಬಿದ್ದಿದ್ದು.
ಎರಡು ಆನೆ ಎರಡು ಬಾಳೆಹಣ್ಣು ತಿನ್ನಂಗಿಲ್ಲ.
ಹುಚ್ಚ ನನ್ನ ಮಗನ, ಕಿವ್ಯಾಗೇನು ಹೂವ ಇಟ್ಕೊಂಡು ನಾನು ಪದೇ ಪದೇ ಹುಲ್ಲು ಮಾಡಾಕ.
ಯಾಕ್ರಿ?
ಲೇ, ಅವ್ ಎರಡು ಬಾಳೆಹಣ್ಣು ಪ್ಲಾಸ್ಟಿಕ್ ಇರ್ತಾವಲೇ, ಪ್ಲಾಸ್ಟಿಕ್.
ಹ್ಞೂ, ಪ್ಲಾಸ್ಟಿಕ್ ಇರ್ತಾವ. ಬಾಳೆಹಣ್ಣು ಒರಿಜಿನಲ್ ಇದ್ದವ್ರಿ.
ಹಾ.
ಈ ಸಲ ಆನಿಗಳು ಪ್ಲಾಸ್ಟಿಕ್ ಇದ್ದವ್ರಿ.
ಮಳ್ಳ ಮಾಡಾಕ್ ನಿಂತಾನ ಒಟ್ಟ ನನಗವ.
ಮಾಸ್ತರಿ, ಲಾಸ್ಟ್ ಒಂದೇ ಪ್ರಶ್ನೆ.
ಕೇಳ, ನನ್ನ ಮರ್ಯಾದೆ ಏನು ಉಳಿಸಿ ಕೇಳ.
ಒಂದು ಬಾವಿ ಇತ್ರಿ, ಬಾವಿ.
ಹಾ, ಏ ಹುಡುಗರು ಹೆಲ್ಪ್ ಮಾಡ್ತಿರ್ಲಿ ಈ ಸಲ. ಹಾ, ಕೇಳ ಮಗನ, ಕೇಳ ಕೇಳ ಕೇಳ.
ಒಂದು ಬಾವಿ ಇತ್ರಿ.
ಒಂದು ಬಾವಿ ಇತ್ತು, ಒಂದು ಬಾವಿ.
ಬಾವ್ಯಾಗ ನಾಲ್ಕು ಕಪ್ಪಿತ್ತು.
ನಾಲ್ಕು ಕಪ್ಪಿದ್ದು, ನಾಲ್ಕು ಕಪ್ಪಿ.
ನಿಮ್ಗತ್ಲೆ ನಿದ್ದೂರಿ. ನಾಲ್ಕು ಕಪ್ಪಿದ್ದು.
ಹಾ, ನಾಲ್ಕು ಕಪ್ಪಿದ್ದು.
ನಾಲ್ಕು ಕಪ್ಪ್ಯಾಗ ಒಂದು ಕಾಪಿ ಸತ್ರ ಎಷ್ಟು ಕಪ್ಪಿ ಉಳಿತಾವ?
ಹುಚ್ಚ ನನ್ನ ಮಗನ, ನಮ್ಮ ಹುಡುಗರು ಹೇಳ್ತಾವಲೇ.
ಹೇಳ್ರಿ.
ನಾಲ್ಕು ಕಪ್ಪಿ ಒಳಗ ಒಂದು ಕಪ್ಪಿ ಶಾಸ್ತ್ರಿ ಎಟ್ಟು? ಆ, ಎಟ್ಟು?
ಮೂರು.
ಆ, ಮೂರು.
ಯಾ ನನ್ನ ಮಗ ಗಣಿತ ಕಲಿಸ್ಯ ನಿನಗೆ?
ಯಾಕೆ?
ನಾಲ್ಕು ಕಪ್ಪಿ ಉಳಿತಾವೋ ಕಾಕ, ನಾಲ್ಕು ಕಪ್ಪಿ.
ಏ, ಹೆಂಗ ನಾಲ್ಕು ಕಪ್ಪಿ ಉಳಿತಾವಲೇ?
ಹೆಂಗ?
ಹಾ.
ಸತ್ತ ಕಪ್ಪ್ಯಾರ ನಿಮ್ಮ ಅಪ್ಪ ಎತ್ತು ಹೋಗಿದ್ದಾನ ಹೊರಗ?
ಸತ್ತಿದ್ದು ಅಲ್ಲೇ ಇರತ್ತ ಅಲ್ಲೇ ಅದು.
ಇಲ್ಲ, ಅದಕ್ಕೆ ಪಂಕ್ ಬಂದಿರ್ತಾವ, ಹಾರಿ ಹೊಕ್ಕೈತ್ರಿ ಅದು ಕಪ್ಪಿ ಅದು.
ಅಲ್ಲಪ್ಪ ಯಪ್ಪ. ಹಾ?